ಒಂದು ಮೈಬಣ್ಣ, ಆಕರ್ಷಕ ಕಣ್ಣು ಮತ್ತು ಮುಗ್ಧ ನಗೆಯುವನ ಚೆಲುವೆ. ಈಗ ಯಾರಪ್ಪ ಅಂದ್ರ ಸೈ ಸೈ ಮೊನಾಲಿಸಾ ಅಂತ ಹೇಳ್ಕಸಿ ಅವಾಗ ಒಂದು ಟಾಪಿಕ್ ಮಾಡ್ತಾರೆ. ಅದೇ ರೀತಿ ಈಗ ಮೊನಾಲಿಸಂದು ಯಾಕೆ ಮಾತಾಡಕ್ಕೆ ಬಂದಿನಪ್ಪ ಅಂದ್ರೆ, ಮೊನಾಲಿಸ್ಗೆ ಒಂದು ನ್ಯೂ ಪ್ರಾಜೆಕ್ಟ್ ಸಿಕ್ಕೈತೆ. ಅದು ಯಾವ್ದಪ್ಪ ಅಂದ್ರೆ ಮೂವಿ, ನ್ಯೂ ಮೂವಿ ಬರಕ್ಕೆ ಕುಂತೈತಿ. ಅದ್ರ ಬಗ್ಗೆ ಒಂದಿಟ್ಟು ಹೇಳಂಬರ್ರಿ. ಮೊನಾಲಿಸಾ ಮುಂದೆ ಎಲ್ಲಿಗೆ ಹೋಗ್ಕೊಳ್ಳೋ, ಏನು ಮಾಡ್ತಾಳೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ಈ ಮಾತ್ರ ಪ್ರೆಸೆಂಟ್ಲಿ ಒಂದು ಮೊನಾಲಿಸಕ್ಕೆ ಒಂದು ಪ್ರಾಜೆಕ್ಟ್ ಸಿಕ್ಕೈತಿ. ಸದ್ಯದಾಗ ಒಂದು ತಿಂಗಳ ಏನು ಫಿಲ್ಮ್ ತೆಗಿಯಕ್ಕೆ ಚಲೋ ಮಾಡ್ತಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಏನೇನು ಮಾಡ್ತಾಳೆ ಏನೇನಿಲ್ಲ ಒಂದು ಸ್ವಲ್ಪ ಹೇಳಂಬರ್ರಿ. ಈಕಿ ಮೊನಾಲಿಸಾ ಎಲ್ಲೇಕ್ಯಪ್ಪ ಅಂದ್ರೆ ಮಧ್ಯಪ್ರದೇಶದ ಇಂದೂರಿನವಳು. ಈಕೆ ಎಲ್ಲಿ ಬಂದಿತ್ತಂದ್ರ ಮಹಾಕುಂಭ ಮೇಳದಾಗ ರುದ್ರಾಕ್ಷಿ ಸರಮಾಲೆ ಮತ್ತು ಜಪಮಾಲೆ ಮಾರಕಂತ ಬಂದಿದ್ಲು. ಆದ್ರೆ ಯಾರೋ ಒಬ್ರು ಇನ್ಫ್ಲೂಯೆನ್ಸ್ ಅವ್ರನ್ನ ವಿಡಿಯೋ ಮಾಡ್ಕೇಸಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡ್ಯಾಳ. ಅದು ಈಗ ಎಲ್ಲಿ ಮಟ್ಟಿಗೆ ಹೋಗಿ ನಿಂತೈತಿ, ಎಲ್ಲಿಗೆ ಬಂದೈತಿ ಅಂದ್ರೆ ಆಕಿಗೆ ಒಂದು ಫಿಲ್ಮ್ ಸಿಗೋ ಲೆವೆಲಿಗೆ ಬಂದು ನಿಂತೈತಿ. ಆದ್ರೆ ಈ ಮೊನಾಲಿಸಾ ಭೋಸ್ಲೆ ಅವರಿಗೆ ಯಾವುದೇ ರೀತಿಯ ಕಷ್ಟಗಳಿರಲಿ ಮತ್ತು ಏನೋ ರುದ್ರಾಕ್ಷಿ ಸರಮಾಲೆಯನ್ನು ಮಾರಕ್ಕೆ ಕೂತಿದ್ಲು ಕೂಡ ಎಲ್ಲಿ ಕೂಡ ನನಗೆ ಕಷ್ಟ ಐತಿ, ಹಿಂಗೈತಿ, ಹಂಗೈತಿ ಅಂತ ಯಾವುದೇ ಥರ ಇಂಟರ್ವ್ಯೂ ಕೊಡೋದಾಗಲಿ ಮತ್ತು ಮಹಾಕುಂಭ ಮೇಳದಾಗ ಸರಮಾಲೆ ಮಾರ್ತಿರೋ ಈಕಿ ಇಂಟರ್ವ್ಯೂ ತೊಗೊಳಕ್ಕೆ ಬಂದವ್ರು ಇನ್ಫ್ಲೂಯೆನ್ಸರ್ ಅವ್ರು ಯಾವುದೇ ರೀತಿ ತನ್ನ ಕಷ್ಟಗಳನ್ನ ಹೇಳಿಕೊಂಡಿಲ್ಲ. ಆದ್ರೆ ಒಂದೇ ಒಂದು ರೀಲ್ಸ್ನಾಗ ವೈರಲ್ ಆಗಿತ್ತು, ನನ್ನ ತಂಗಿಯಂದ್ರು ಹಿಂಗದಾರ ಮತ್ತು ನನ್ನ ಸಂಬಂಧಿಗಳು ಹಿಂಗದ, ಅವ್ರ ತಮ್ಮನ ಕೂಡ ಅದ ಐಶ್ವರ್ಯ ರೀತಿಯ ಕಣ್ಣುಗಳನ್ನು ಹೊಂದ್ಯಾನ. ಅವನು ಸ್ವಲ್ಪ ವೈರಲ್ ಮಾಡಿ ಇದನ್ನ ಮಾಡಿರ್ತಾಗ. ಯಾಕಪ್ಪ ಬಡತನ ಇರ್ಬೋದು, ಆದ್ರೆ ತಾನು ಬಡತನ ಐತೆ ಅಂತ ಹೇಳ್ಕೇಸಿ ಯಾರ ತಕನ ಹೇಳ್ಕೊಂದಿಲ್ಲ. ನಾನೇ ಇದರಿಂದ ಒಂದು ಲೈನ್ ಹೇಳ್ತೀನಲ್ರಿ, ಮೇಗಿದ್ದರು ತಳಗಿನ ಬೀಳ್ಬೋದು, ತಳಗಿದ್ದರು ಮ್ಯಾಲೆ ಬೀಳ್ಬೋದು, ಕಾಮನ್ ಅದು. ಅದೇ ರೀತಿ ಅವಾಗ ಐತ್ನಲ್ರಿ. ಈಗ ಅದೇ ರೀತಿ ಈಗ ಮೊನಾಲಿಸಾ ಭೋಸ್ಲೆ ಅವರು ಈಗ ಒಂದು ಫಿಲ್ಮ್ ತೆಗ್ಕೊಂತಾರೆ. ಅದು ಯಾವ ಫಿಲ್ಮ್ ಅಪ್ಪ ಅಂದ್ರೆ the dairy of Manipur ಇದು ಫಿಲ್ಮು. ಆದ್ರೆ ಈ ಫಿಲ್ಮ್ ಹೀರೋ ಯಾರು ಅಂತ ಹೇಳ್ಕೇಸಿ ಗೊತ್ತಿಲ್ಲ. ಆದ್ರೆ ಹೀರೋಣಿ ಮಾತ್ರ ಸೈ ಮೊನಾಲಿಸಾ ಅವರು, ಮೊನಾಲಿಸಾ ಭೋಸ್ಲೆ ಅವರು ಆಯ್ಕೆಯಾಗಿದ್ದಾರೆ. ಆದ್ರೆ ಇದನ್ನ ನಿರ್ದೇಶನ ಮಾಡ್ತಿರೋ ಯಾರ್ದಪ್ಪ ಅಂದ್ರೆ Sanoj Misra ಅವರು. ಇದು ಮುಂದಿನ ತಿಂಗಳಾಶೆ ಫಿಲ್ಮ್ ತೆಗಿಯಕ್ಕೆ ರೆಡಿ ಮಾಡ್ತಾರಂತ. ಆದ್ರೆ ಯಾವ್ದಾವ್ದು ಇಂಟರ್ವ್ಯೂದಾಗ ಹೇಳಿದ್ರಿ, ಮೊನಾಲಿಸಾ ಭೋಸ್ಲೆ ಅವ್ರಿಗೆ 16 ವರ್ಷ ಅಂತ. ಈಗೀಗ ಮದುವೆ ಆಗಿಲ್ಲೇನು, ಲವ್ ಮಾಡ್ತಿದ್ರಿ ಅಂತ ಕಸಿ ಯಾವುದೋ ಒಂದು ಇಂಟರ್ವ್ಯೂದಾಗ ಕೇಳ್ತಿರಂತ. ಆದ್ರೆ ಮೊನಾಲಿಸಾ ಭೋಸ್ಲೆ ಅವರು ಯಾವುದೇ ರೀತಿಯ ಲವ್ ಮಾಡ್ತಾ ಇಲ್ಲ ಮತ್ತು ಮದುವೆ ಕೂಡ ಆಗಿಲ್ಲ. ನನಗೆ ಈಗ ತಾನೇ 16 ವರ್ಷ, ನಾ ಇನ್ನೂ ಸಾಧನೆ ಮಾಡೋದು ಭಾಳ ಐತೆ ಅಂತ ಹೇಳ್ಕೊಂಡಿದ್ದಾರೆ. ಮಹಾಕುಂಭ ಮೇಳದಾಗ ರುದ್ರಾಕ್ಷ ಸರಮಾಲೆ ಮತ್ತು ಜಪದ ಮಾಲೆಗಳು ಮಾಡ್ತಿರುವ ಈ ಮೊನಾಲಿಸಾ ಅವರು ಈಗ Sanoj Misra ಅನ್ನೋ ಇನ್ಸ್ಟಾ ಐಡಿಯಾಗ ಇವರು ಮೊನಾಲಿಸಾ ಅವ್ರದ್ದು ಆ ಫಿಲ್ಮ್ಗೆ the dairy of Manipur ಅಂತ ಫಿಲ್ಮ್ ಐತಲ್ಲ, ಆ ಫಿಲ್ಮ್ದು ಒಂದು ಫೋಟೋ ಶೂಟ್ ಮಾಡ್ಯಾರ. ಆ ಫೋಟೋನ ಸಾಮಾಜಿಕ ಜಾಲತಾಣದಾಗ ಹಂಚ್ಕೊಂಡ್ರ. ಅದೇ ರೀತಿ ಈಗ ಮೊನಾಲಿಸಾ ಅವರು ಫುಲ್ ವೈರಲ್ ಆಗ್ಯಾಳ. ಮತ್ತು ಈ ಕರ್ನಾಟಕದಾಗನ ಇವರು ಹೀರೋಯಿನ್ ಆಗೋ ಸಾಧ್ಯತೆ ಐತೆ ಅಂತ ವೈರಲ್ ಮಾಡ್ಕೋತಾರೆ. ಅದು ಯಾರು ಕೂಡಪ್ಪ ಅಂದ್ರೆ ಸಾಮಾಜಿಕ ಜಾಲತಾಣದಾಗನು ಭಾಳ ಅಂದ್ರೆ ಭಾಳ ವೈರಲ್ ಆಗುತ್ತೈತೆ. ಅದು ಯಾವದಪ್ಪ ಅಂದ್ರೆ ನಮ್ಮ ಕರ್ನಾಟಕದಾಗ ಬಂದ್ ಕಾಸಿ ಫಿಲ್ಮ್ ತೆಗಿಬೋದು ಅಂತ ಹೇಳ್ಕಸಿ ಇವರು ಮೊನಾಲಿಸಾ ಅವರು ಅಂತ ಏನು ಹಂಚಿಕೊಂಡಿಲ್ಲ, ಅವ್ರು ಎಲ್ಲಿ ಮಾತ್ರ ಮಾತ್ರ. ಆದ್ರೆ ಕರ್ನಾಟಕದಲ್ಲಿ ಇವರು ಬಂದು ಫಿಲ್ಮ್ ತೆಗಿಬೋದು. ಅದು ಯಾರು ಕೂಡಪ್ಪ ಅಂತಂದ್ರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರು ಕೂಡ ಫಿಲ್ಮ್ ತೆಗಿತಾರಂತ ಹೇಳ್ಕಸಿ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಾಗ ಏನೋ ಬಂದೈತಿ. ಆದ್ರೆ ನಂಗೂ ಫುಲ್ ಕನ್ಫರ್ಮ್ ಗೊತ್ತಿಲ್ಲ. ಆದ್ರೆ ಬಂದು ತೆಗಿಬೋದು, ತೆಗಿದೇನೆ ಇರ್ಬೋದು. ಯಾಕಪ್ಪ ಅಂದ್ರೆ the dairy of Manipur ಎಂಬ ಫಿಲ್ಮ್ದಾಗ ಬಿಜಿ ಅದಾರ. ಮತ್ತು ಕರ್ನಾಟಕದಾಗ ಮಾನ್ಯತನ ಮುಗ್ಸ್ಕೊಂಬಂದಾರ ಇವರು, ಆಪ್ರೇಷನ್ ಮುಗ್ಸ್ಕೊಂಬಂದಾರ ಇವರು ಶಿವರಾಜ್ ಕುಮಾರ್ ಅವರು. ತೆಗಿಬೋದು, ತೆಗಿದೇನೆ ಇರ್ಬೋದು. ಆದ್ರೆ ಸಾಮಾಜಿಕ ಜಾಲತಾಣದಾಗ ಬರ್ಬೋದು. ಅದು ಯಾವ ಫಿಲ್ಮಪ್ಪ ಅಂದ್ರೆ RC16. ಈ ಫಿಲ್ಮ್ದಾಗ ಏನೋ ಬಹು ಮುಖ್ಯ ಪಾತ್ರ ಹೇಗಪ್ಪ ಸಾಧ್ಯ ಅಂತ ಕಸಿ ನೀವು ಅನ್ಕೋಬೋದು. ಆದ್ರೆ ಈಗ ಮಾತ್ರ ಯಾರು ಸಾಮಾಜಿಕ ಜಾಲತಾಣ ಫುಲ್ ವೈರಲ್ ಆಗಿ ಟ್ರೆಂಡಿಂಗ್ ಆಗಿರ್ತಾರೆ ಅವರು ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದು ಐತಿ. ಆದ್ರೆ ಅವರು ವೈರಲ್ ಆಗಿ ಮತ್ತೆ ಅವ್ರ ಫಿಲ್ಮ್ ಹಿಟ್ಟಾಗ್ಲಿಕ್ಕಪ್ಪ ಫ್ಲಾಪ್ ಆಗಿ ತಳಗ ಬಿದ್ದಿದ್ದೂ ಐತಿ. ಆದ್ರೆ ಈಗಿನ ಮಟ್ಟಿಗೆ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ನಡಿತೈತಿ ಅಂತ ಮಹಾಕುಂಭಮೇಳದಾಗ ಈ ಮೊನಾಲಿಸಾ ಭೋಸ್ಲೆ ಅವರು ಮಧ್ಯಪ್ರದೇಶದ ಒಂದು ಹುಡುಗಿ. ಯಪ್ಪ, ಈ ಸಾಮಾಜಿಕ ಜಾಲತಾಣದ ಬಗ್ಗೆ ಏನು ಹೇಳಕ್ಕಿಲ್ಲ ಬಿಡಕ್ಕಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲೆಲ್ಲಿದ್ದಾರೆ ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೋ. ಆದ್ರೆ ಫಿಲ್ಮ್ ತೆಗಿಯಕ್ಕೆ ಕುಂತೀನಿ ಅಂತೇಳಿ ಬೀಗಿದವರು ಈಗ ಮ್ಯಾಗಿದ್ದವ್ರು ತಳಗನ ಬಂದದಾರ. ಆದ್ರೆ ಅಂಥ ಮಹಾಕುಂಭಮೇಳ ಪ್ರಯಾಗರಾಜನಲ್ಲಿ ನಡಿತೈತಲ್ಲ, ಅಂತ 144 ವರ್ಷಕ್ಕೊಮ್ಮೆ ನಡಿತೈತೆ. ಅಂತ ಮಹಾಕುಂಭಮೇಳದಾಗ ಈಕೇನು ವೈರಲ್ ಆದ್ಲು ಆಳು ಮೂಳು ಎಕ್ಸೆಟ್ರಾ ಹೋಲತ್ತದ. ಮಹಾಕುಂಭಮೇಳದ್ದು ಮತ್ತು ಮೊನಾಲಿಸಾ ಭೋಸ್ಲೆ ಅವ್ರದ್ದು ನೋಡಕ್ ಕೂತ್ರಪ್ಪ ಅಂದ್ರೆ ಕನ್ನಡದ ಒಂದು ಫಿಲ್ಮ್ ಐತಲ್ರಿ, 1997ರ ಬಂದಿದ್ರಿ ಇದು ಫಿಲ್ಮ್. ಅದು ಯಾರ್ದಪ್ಪ ಅಂದ್ರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರದ್ದು. ಆ ಮೊನಾಲಿಸಾ ಅವರು ಈಗ ಅವ್ರ ಫಿಲ್ಮ್ ತೆಗಿಯಕ್ಕೆ ಕುಂತಾರಂತೇಳಿ ಸಾಮಾಜಿಕ ಜಾಲತಾಣ ಬಂದಿರ್ಬೋದು. ಆದ್ರೆ ಆ ಫಿಲ್ಮ್ ಸ್ಟೋರಿ ನೋಡಿದ್ರೆ ಮತ್ತು ಆ ಫಿಲ್ಮ್ ಯಾರು ನೋಡಿದ್ರಪ್ಪ ಅಂದ್ರೆ ಅರ್ಥ ಆಗೈತಿ. 1997ರಾಗ ಜೋಡಿ ಅಕ್ಕಿ ಅನ್ನೋ ಒಂದು ಫಿಲ್ಮ್ ಬಂದಿತ್ತು ರೀ. ಹಾಂ ರೀ, ಚಾರುಲತಾ ಮತ್ತು ಶಿವರಾಜ್ ಕುಮಾರ್ ಮತ್ತು ವಿಜಯಲಕ್ಷ್ಮಿ ಹರೀಶ್ ಅನ್ನೋರು ಡೈರೆಕ್ಷನ್ ಮಾಡಿದ್ರು ಫಿಲ್ಮ್. ಅದ್ರಾಗ ಹೆಂಗಪ್ಪ ಅಂದ್ರೆ ಆ ಕಥೆಯಾಗ ಒಬ್ಬ ಬುಡಕಟ್ಟು ಜನಾಂಗದವ ಆಡ್ಕ್ಯಂತ ಆಡ್ಕ್ಯಂತ ಗಾಯನ, ಅದು ಗಾಯನ ಆಡ್ಕ್ಯಂತ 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 ಹೋಗ್ಕೇಸಿ ತಳಗಿದ್ದು ಯಾವ ಲೆವೆಲ್ ಬೆಳಿತಾನ ಅಂದ್ರೆ ಭಯಾನಕ ಲೆವೆಲ್ ಬೆಳಿತಾನೆ ರೀ. ಅಂಥವಿ ಬರ್ಬರ್ತಾ ಬರ್ಬರ್ತಾ ಲವ್ ಏನು ಬೇರೆ ಕಡೆ ಹೋಗ್ಕೇಸಿ ಒಳ್ಳೆ ರಿಟರ್ನ್ ತನ್ನ ಹುಡುಗಿ ಕಡೆ ಸೆಳ್ಕೊಂಡು ಒಳ್ಳೆ ತಾನು ಹಂಗೆ ಮ್ಯಾಗಿದ್ದ ತಳಗೆ ಬೀಳೋದಂದ್ರೆ ಅದ ಟೈಪು ಒಳ್ಳೆ ಬರ್ತಾನೆ ರೀ. ಈಗ ಮೊನಾಲಿಸಾ ಭೋಸ್ಲೆ ಅವರು ಶಿವರಾಜ್ ಕುಮಾರ್ ಕೂಡ ಫಿಲ್ಮ್ ತೆಗಿಯಕ್ಕೆ ಕುಂತಾರೆ ಇಲ್ಲ ಗೊತ್ತಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣದ ಹರಿಯಕ್ಕೆ ಕುಂತೈತಿ. ಆದ್ರೆ ಮುಂದಿನ ತಿಂಗಳದಾಗ ಮಾತ್ರ Sanoj Misra ಅವ್ರು ಕೂಡ ಸನೇಕರಾಗ ಫಿಲ್ಮ್ ತೆಗಿಬೋದು ಅಂತ ಇರ್ಬೋದು.
ಅವರು ಸಾಮಾಜಿಕ ಜಾಲತಾಣದಾಗ ಮತ್ತೆ ಹಂಚಿಕೊಂಡಿದ್ದಾರೆ. Sanoj Misra ಅನ್ನೋ ಇನ್ಸ್ಟಾ ಐಡಿಯಾಗ ಹಂಚಿಕೊಂಡು ಹೇಳಿಕೊಂಡ್ರೆ ಮತ್ತೆ ಮೊನಾಲಿಸಾ ಅವ್ರದ್ದು ಫೋಟೋ ಶೂಟ್ ಮಾಡ್ಕೇಸಿ ಸಾಮಾಜಿಕ ಜಾಲತಾಣದಾಗ ಹರಿನೂ ಬಿಟ್ಟಿದ್ದಾರೆ. ಅವರು ಹೆಂಗಾರ ಇರಲಿ, ಬಿಟ್ರ ಬಿಡಲಿ, ನನಗೆ ಏನು ಬೇಕು? ಸಬ್ಸ್ಕ್ರೈಬ್ಸ್, ಲೈಕ್, ಶೇರ್, ಕಮೆಂಟ್. ಇಷ್ಟೊತ್ತನ ವಿಡಿಯೋ ನೋಡ್ರಿಲ್ಲ, ಹೊತ್ತಿಗೆ ಹೋಗ್ರಪ್ಪ. ನಮಸ್ಕಾರ ರೀ.